ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಹೇಮ್ಕುಮಾರ್. 17 ವರ್ಷಗಳ ಬಳಿಕ ಇಡೀ ಭಾರತೀಯರ ಕನಸಾಗಿತ್ತು, 140 ಕೋಟಿಯ ಜನರ ಕನಸು ಕೊನೆಗೂ ಕೂಡ ಆ ಕನಸಿಗೆ, ಪ್ರಾರ್ಥನೆಗೆ ಸಿಕ್ಕಿರುವಂಥ ಜಯ. ಬರೋಬ್ಬರಿ 17 ವರ್ಷಗಳ ಬಳಿಕ ಟ್ರೋಫಿ ಸಿಕ್ಕಿದೆ. ಅಂದರೆ T20 ವಿಶ್ವಕಪ್ಪಲ್ಲಿ ಇತಿಹಾಸವನ್ನ ಈಗ ಟೀಮ್ ಇಂಡಿಯಾ ಸೃಷ್ಟಿ ಮಾಡಿರುವಂಥದ್ದು. ಎಲ್ಲ ಪಂದ್ಯವನ್ನ ಗೆದ್ದಿರುವಂಥ ತಂಡ ಆಗತ್ತೆ, ಟ್ರೋಫಿ ಗೆದ್ದಿರುವಂಥ ಮೊದಲ ತಂಡ ಆಗತ್ತೆ. ಹರಿಣಗಳ ಕೈಯಿಂದ ವಿಶ್ವ ಚಾಂಪಿಯನ್ ಅನ್ನ ಕಸಿದುಕೊಂಡಿರುವಂಥ ಭಾರತ ಟೀಮ್ ಆ ಗೆಲುವಿನ ಆ ಕ್ಷಣ ಇದೆಯಲ್ಲ, ಕೊನೆಯ ಈ 16 ಓವರ್ ಆದ ನಂತರ 4 ಓವರ್ ಉಳಿದಿರುವಂಥದ್ದು ಭಾರತದ ಕಡೆಯಿಂದ ಆಗಿರುವಂಥ ಕಮ್ಬ್ಯಾಕ್ ಹೇಗಿದೆಯಲ್ಲ, ಅಲ್ಲಿ ಹಾರ್ದಿಕ್ ಪಾಂಡ್ಯ ಕಡೆಯಿಂದ ಅದ್ಭುತವಾಗಿರುವಂಥ ಬೌಲಿಂಗ್ ಆಯಿತು. ಮೊದಲ ಬಾಲಲ್ಲೇ ಕ್ಲಾಸನ್ ಅವರ ವಿಕೆಟನ್ನು ಪಡೆದುಕೊಳ್ತಾರೆ. ಅಲ್ಲಿಂದ ಒಂದು ಒಳ್ಳೆಯ ಅವಕಾಶ ಇರುತ್ತೆ, ಒಂದು ಚಾನ್ಸ್ ಇರುತ್ತೆ. ಅಲ್ಲೂ ಕೂಡ ಆವಾಗಲೂ ಕೂಡ ಒಂದು 70-30% ಇತ್ತು, ಆಲ್ಮೋಸ್ಟ್ ಅಲ್ಲಿ 70-80% ಸೌತ್ ಆಫ್ರಿಕಾ ಕಡೆನೇ ಇತ್ತು ಆ ಪಂದ್ಯ. ಅಲ್ಲಿಂದ ಕಿತ್ಕೊಂಡು ಬಂದರು. ಅಂದರೆ ಅದಾದ ನಂತರ ಬುಮ್ರಾ ಅವರು ಬಂದು ಕಂಟ್ರೋಲ್ ಮಾಡ್ತಾರಲ್ಲ, 2 ರನ್ ಕೊಡ್ತಾರೆ, 2 2 4 2, ಈ ರೀತಿಯ ಕಮ್ಬ್ಯಾಕ್ ಇದೆಯಲ್ಲ 16ನೇ ಓವರ್ ತನಕ ಆಲ್ಮೋಸ್ಟ್ ಆಲ್ ಈ ಪಂದ್ಯ, ಈ ಟ್ರೋಫಿ ಸೌತ್ ಆಫ್ರಿಕಾ ಕಡೆನೇ ಇತ್ತು. ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ರು. ಬಟ್ ನಾವು ಈ ಟೂರ್ನಿಯ ಉದ್ದಕ್ಕೂ ಈ ವಿಶ್ವಕಪ್ಪಲ್ಲಿ ನಾವು ನಂಬಿಕೊಂಡಿರೋದು ನಮ್ಮ ಬೌಲಿಂಗ್ ಚೆನ್ನಾಗಿದೆ ಅಂತೇಳಿ ನಾವು ಮೊದಲು ಬ್ಯಾಟನ್ನು ಮಾಡಿದ್ವಿ. ಬ್ಯಾಟ್ ಮಾಡಿದ್ರೂ ಕೂಡ ನಿರೀಕ್ಷೆಯ ತಕ್ಕಂತೆ ಬ್ಯಾಟ್ ಕಡೆಯಿಂದ ರನ್ ಬರಲಿಲ್ಲ. ವಿರಾಟ್ ಕೊಹ್ಲಿ ನೋಡಿ, ಎಲ್ಲ ಪಂದ್ಯಗಳಲ್ಲಿ ಕಳಪೆ ಪ್ರದರ್ಶನ ಆಯಿತು ವಿರಾಟ್ ಕೊಹ್ಲಿಯಿಂದ. ಅಂದರೆ ಟಚ್ಚಲ್ಲಿ ಇದ್ರು, ಬಟ್ ಅದನ್ನು ಕನ್ವರ್ಟ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ವಿರಾಟ್ ಕೊಹ್ಲಿ ಫೈನಲ್ ಪಂದ್ಯದಲ್ಲಿ ಆಡಿರುವಂಥ ರೀತಿ ಇದೆಯಲ್ಲ, ಆ ತಾಳ್ಮೆ ತೋರಿಸಿದ್ರಲ್ಲ, ಅವರ ಒಂದು ಕೊಡುಗೆ ಅತ್ಯದ್ಭುತವಾದದ್ದು. ಜೊತೆಗೆ ಈ ಒಂದು ಫೈನಲ್ ಪಂದ್ಯದಲ್ಲಿ ಮ್ಯಾನ್ ಆಫ್ the ಮ್ಯಾಚನ್ನು ವಿರಾಟ್ ಕೊಹ್ಲಿ ಅವರು ಕೂಡ ಪಡೆದುಕೊಂಡಿರುವಂಥದ್ದು. ಸೊ ಬಿಗ್ ಸ್ಕೋರನ್ನು ಒಂಥರ ಒಂದು 170+ ಹೋಗೋದಕ್ಕೆ ಕಾರಣ ವಿರಾಟ್ ಕೊಹ್ಲಿನೇ ಆಗಿದ್ರು. ಸೊ ಎಲ್ಲರೂ ಕೂಡ ಹೇಳ್ತಾ ಇದ್ರು ವಿರಾಟ್ ಕೊಹ್ಲಿ ಆಡ್ತಾ ಇಲ್ಲ, ಯಾಕೆ ಬೇಕು, ಓಪನಿಂಗಲ್ಲಿ ಯಾಕೆ ಕಳಿಸಬೇಕು ಅಂತೇಳಿ. ಸೊ ನಿನ್ನೆ ಅದನ್ನು ಪ್ರೂವ್ ಮಾಡಿದ್ರು. ಸೊ ಈ ತಂಡಕ್ಕೆ, ಭಾರತ ಟೀಮ್ಗೆ ಈ ಟ್ರೋಫಿ ಬೇಕಾಗಿತ್ತು. ಯಾಕೆ ಅಂತಂದರೆ ಲೆಜೆಂಡ್, 3 ಜನ ಲೆಜೆಂಡ್ ಅವರ ಕೊನೆಯ T20 ವಿಶ್ವಕಪ್ ಮತ್ತು ರಾಹುಲ್ ದ್ರಾವಿಡ್ ಅವರ ಕೋಚ್ ಮುಕ್ತಾಯ ಆಗ್ತಾ ಇದೆ. ರಾಹುಲ್ ದ್ರಾವಿಡ್, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ. ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರನ್ನ ಒಟ್ಟಿಗೆ ಇನ್ಮೇಲೆ ನೋಡ್ಲಿಕ್ಕೆ ಆಗೋದಿಲ್ಲ T20 world ಕಪ್ಪಲ್ಲಿ. ಸೊ ಅದ್ಭುತವಾಗಿರುವಂಥ ಪ್ರದರ್ಶನ ಇತ್ತು. ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಯನ್ನು ನಾವಿಲ್ಲಿ ಮೆಚ್ಚಲೇಬೇಕು. ಅದಾದ ನಂತರ ಸೂರ್ಯಕುಮಾರ್ ಅವರ ಕ್ಯಾಚಿಂಗ್ ಇದೆಯಲ್ಲ, ಆ ಕ್ಯಾಚಿಂದನೇ ಭಾರತ ಇಲ್ಲಿ ತನಕ ಬಂದಿರುವಂಥದ್ದು. ಅಂದರೆ ಈ ಟ್ರೋಫಿಯನ್ನು ಎತ್ತಿ ಹಿಡಿಯೋದಕ್ಕೆ ಆ ಕ್ಯಾಚೇ ಕಾರಣ ಆಗತ್ತೆ. ಯಾಕಂದರೆ ಡೇವಿಡ್ ಮಿಲ್ಲರ್ ಇದ್ದಾರಲ್ಲ, ಅವರು ಎಂಥ ಸಿಚುವೇಶನಲ್ಲಿ, ಎಂಥ ಪರಿಸ್ಥಿತಿಯಲ್ಲಿ ಅದೆಲ್ಲವನ್ನು ಕೂಡ ನೋಡಿರ್ತಾರೆ. ಸೊ ಹಾಗಾಗಿ ಅವರಿಗೆ 16 ರನ್ ಒಂದು ಓವರಲ್ಲಿ T20ಯಲ್ಲಿ 16 ರನ್ ಹೊಡೆಯೋದು ಅವರೇನು ದೊಡ್ಡ ವಿಷಯನೇ ಆಗೋದಿರಲಿಲ್ಲ. ಅಂದರೆ ಯಾವುದೇ ರೀತಿಯಾಗಿ ದೊಡ್ಡ ವಿಷಯನೇ ಅನ್ಸಲ್ಲ ಅವರಿಗೆ. ಬಟ್ ಅದನ್ನು ಹಾರ್ದಿಕ್ ಪಾಂಡ್ಯ ಅವರು, ಅಂದರೆ ಹಾರ್ದಿಕ್ ಪಾಂಡ್ಯ ಹೀರೋ ಆಗೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇತ್ತು ಹಾರ್ದಿಕ್ ಪಾಂಡ್ಯಗೆ. ನೋಡಿ, ಅವ್ರನ್ನ ನಂಬಿ ಕೊನೆ ಓವರ್ನ ಕೊಡ್ತಾರೆ. ಕೊನೆ ಓವರ್ ಮಾಡೋದು ಯಾರು? ಯಾವಾಗಲೂ ಕೂಡ ಹರ್ಷದೀಪ್ ಸಿಂಗ್ ಮಾಡ್ತಾಯಿದ್ರು. ಬಟ್ ಹಾರ್ದಿಕ್ ಅವರ ಮೇಲೆ ನಂಬಿಕೆಯನ್ನು ಇಟ್ಟು ಫೈನಲ್ ಓವರ್ನ ಅವರಿಗೆ ಕೊಡ್ತಾರೆ. ಎಸ್, ಇನ್ನು ಇದರ ಜೊತೆಗೆ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ವಿಚಾರ ಏನು ಅಂತಂದರೆ, ಈ ಬಾರಿ ವಿಶ್ವಕಪ್ಪಲ್ಲಿ ಟೀಮ್ ಇಂಡಿಯಾ ಗೆಲ್ಲೋದಕ್ಕೆ ನೀವೆಲ್ಲರಿಗೂ ಕೂಡ ಅನ್ಸಿರ್ಬೋದು ಹಾರ್ಡ್ ವರ್ಕ್, ಅವರು ಚೆನ್ನಾಗಿ ಆಡ್ತಾರೆ ಹಾಗಾಗಿ ಗೆದ್ದಿರಬಹುದು ಅಂತೇಳಿ. ಇಲ್ಲ, ಇದರ ಜೊತೆಗೆ ಒಂದು ಲಕ್ಕು ಕೂಡ ಇರುತ್ತೆ. ಜೊತೆಗೆ ಅವರ ಹೆಸರಿನ ನಂಬರ್ ಏನಿರುತ್ತಲ್ಲ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಆಟಗಾರರ ಹೆಸರಿನಲ್ಲೇ ಗೆಲುವಿನ ಬಲ ಇತ್ತು ಅನ್ನೋದು ಈ ಹಿಂದೆ ಸ್ವಾಮೀಜಿಯವರು, ಗುರೂಜಿಯವರು ಒಂದು ಭವಿಷ್ಯವನ್ನ ನುಡಿದಿದ್ರು, ಇಂಥವ್ರು ಇದ್ದಾರೆ ಹಾಗಾಗಿ ಈ ಬಾರಿ ವಿಶ್ವಕಪ್ ಗೆಲ್ಲಬಹುದು ಅಂತೇಳಿ. ಈಗ ಸ್ವತಃ ಗುರೂಜಿಯವರೇ ನಮ್ಮ ಜೊತೆಗೆ ಜಾಯ್ನ್ ಆಗ್ತಿದ್ದಾರೆ, ಅಕ್ಷರ ಶಾಸ್ತ್ರಜ್ಞರಾದ ಜಮುನಾನಂದ್ ಅವರು. ಗುರೂಜಿಯವರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ, ಸ್ವಾಗತ.
ಗುರೂಜಿಗ ಈ ಹಿಂದೆ ನೀವು ಕೂಡ ಭವಿಷ್ಯವನ್ನ ನುಡಿದಿದ್ರಿ, ಅಂದ್ರೆ ಇಂಥವ್ರು ಇದ್ದಾರೆ ಈ ಟೀಮಲ್ಲಿ, ಹಾಗಾಗಿ ಈ ಬಾರಿ ಕಪ್ ಗೆಲ್ಲಬಹುದು ಅಂತೇಳಿ. ಬಟ್ ಯಾವ ಆಧಾರದ ಮೇಲೆ ಈ ರೀತಿಯ ಭವಿಷ್ಯ ಇತ್ತು ಅಂತೇಳಿ?
ಹೌದು, ಯಾಕಂದ್ರೆ ಈಗ ನಮ್ಮ ಅಕ್ಷರಶಾಸ್ತ್ರ ಪ್ರಕಾರ ASPRJVH, ASPRJVH lucky letters, ಇದರಿಂದ ಹೆಸರು ಸ್ಟಾರ್ಟ್ ಆದ್ರೆ ಸಕ್ಸಸ್ ಖಂಡಿತ. ಸೊ ನಮ್ಮ 11 ಜನರಲ್ಲಿ 11 ಜನರ ಹೆಸರು ASPRJVH start ಆಗಿದೆ ನೋಡಿ.
ಹ್ಮ್ ಹ್ಮ್
Rohit Sharma R, Virat Kohli V, Rishabh Pant R, Suryakumar Yadav, Axar Patel, Shivam Dube, Hardik Pandya, Ravindra Jadeja, Jasprit Bumrah, Arshdeep Singh and Kuldeep Yadav.
hmm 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 Hmm
Kuldeep Yadav ಮಾತ್ರ ಕೆ ಇಂದ ಆದ್ರೂ ಅಲ್ಲಿ ಪಿ ಇದೆ, ASPRH ಅಲ್ಲಿ ಪಿ ಇದೆ.
ಹ್ಮ್
ಆಮೇಲೆ ಕೋಚ್ ನಮ್ಮ ರಾಹುಲ್ ದ್ರಾವಿಡ್ ಮತ್ತೆ ವಿಕ್ರಮ್ ರಾಠೋಡ್ ಅವರು ಸಹ ಈ 7 ಅಕ್ಷರದಲ್ಲೇ ಬರ್ತಾರೆ ಎಲ್ಲರೂ. ಈ ತರ ಒಂದು ಕಾಂಬಿನೇಷನ್ ಒಂದು 8-10 ವರ್ಷದಿಂದ ಆಗಿದ್ದಿಲ್ಲ ಟೀಮಲ್ಲಿ.
ಹ್ಮ್
ಆಮೇಲೆ ಸೌತ್ ಆಫ್ರಿಕಾ ನೋಡಿದ್ರೆ ಅವ್ರದ್ದು ಫುಲ್ ಮೈನಸ್ ವೈಬ್ರೇಷನ್ ಜಾಸ್ತಿ ಇದೆ.
ಹ್ಮ್ ಹ್ಮ್
ಅಲ್ಲಿ ಹೆನ್ರಿಚ್ ಕ್ಲಾಸನ್ ಎಚ್ ಇದೆ, ಅವ ಚೆನ್ನಾಗಿ ಆಡಿದಾನೆ. ಆಮೇಲೆ ಮಕ್ರಮ್, ಐಡನ್ ಮಕ್ರಮ್ ಮತ್ತೆ ಕ್ವಿಂಟನ್ ಡಿಕಾಕ್ ಎಲ್ಲ, ಡೇವಿಡ್ ಮಿಲ್ಲರ್ ಎಲ್ಲ ಮೈನಸ್ ಲೆಟರ್ ಇದೆ.
ಹ್ಮ್ ಹ್ಮ್ ಹ್ಮ್
ಕೇಶವ್ ಮಹಾರಾಜ್, ಕಗಾಸಾರ ಬೋಡ, ಎನ್ರಿಚ್ ನೋಡ್ಜೆ, ಆಮೇಲೆ ತಬ್ರೇಜ್ ಶಂಸಿ ಎಲ್ಲ ಮೈನಸ್. ಒಂದು 4 ಅಷ್ಟೇ ಪ್ಲಸ್ ಮತ್ತೆ 7 ಮೈನಸ್ ಇದೆ. ನಮ್ಮಲ್ಲಿ 11ಕ್ಕೆ 11 ಕೋಚ್ ಮತ್ತೆ ಟೀಮ್ ಇಂಡಿಯಾ ಮ್ಯಾನೇಜರ್ ಪೂರ ಎಲ್ಲವೂ ASPRJVH ಇಂದ ಸ್ಟಾರ್ಟ್ ಆಗ್ತದೆ.
ಹ್ಮ್ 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 ಗುರೂಜಿಗ ಅಂದ್ರೆ ಈ ಭಾರತಕ್ಕೆ ಈ ಬಾರಿ ಗೆಲುವು ಆಗತ್ತೆ ಅನ್ನೋದು ಮೊದಲೇ ಗೊತ್ತಿತ್ತಾ?
ಇದು ಬಹಳ ಮುಖ್ಯ. ಹೌದು, ನಿಮ್ಮ ಸ್ಟುಡಿಯೋದಲ್ಲೇ ನಾನು ಹೋದ 4-5 ಡೇಸ್ ನಿಮ್ಮ ಸ್ಟುಡಿಯೋದಲ್ಲೇ ಹೇಳಿದ್ದೀನಿ. ನಿಮ್ಮ ಒಬ್ರು ಆಂಕರ್ ಇದ್ರು, ಅವ್ರ ಹತ್ರ ಒಂದು ಪ್ರೋಗ್ರಾಮ್ ಮಾಡಿದಾಗ ಆವಾಗ ಹೇಳಿದ್ದೀನಿ ನಾನು ಇದನ್ನ, ಈ ಮಾತನ್ನು ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
3-4 ಡೇಸ್ ಬ್ಯಾಕ್ ಬ್ಯಾಂಗ್ಳೂರಿಗೆ ಬಂದು ನಿಮ್ಮ ಸ್ಟುಡಿಯೋದಲ್ಲಿ ಇದ್ದೆ ನಾನು.
ಹ್ಮ್ ಹ್ಮ್
ಅವಾಗ ಹೇಳಿದ್ದೀನಿ, ವಿದ್ಯಾವತಿ ವಿದ್ಯಾಲಕ್ಷ್ಮಿ ಯಾರಿದೆ ನಿಮ್ಮ ಆಂಕರ್,
ಹ್ಮ್ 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 ಹ್ಮ್
ಅವ್ರ ಹತ್ರ ಹೇಳಿದ್ದೀನಿ. ಆ ಪ್ರೋಗ್ರಾಮ್ ಇವತ್ತು ಸಾಯಂಕಾಲ 6 ಗಂಟೆಗೆ ಟೆಲಿಕಾಸ್ಟ್ ಆಗುತ್ತೆ, ಅದ್ರಲ್ಲಿ ನೀವು ನೋಡ್ಬೋದು, ನಾ ಹೇಳಿದ್ದೀನಿ.
ಹ್ಮ್ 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 ಹ್ಮ್. ಅಂದ್ರೆ ಈಗ ಮೊದಲಿಂದ ಬರೋಣ. ಈಗ ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ, ಸೊ ಅಂದ್ರೆ ಓಪನಿಂಗ್ ಬಂದಿರೋದಕ್ಕೆ ಗೆದ್ದಿರೋದಾ ಅಥವಾ ಹೇಗೆ?
ಹಾ,
ಅಂದ್ರೆ ಹೆಸರ ಮೇಲೇನಾ ಅಥವಾ ಇಲ್ಲ ವಿರಾಟ್ ಕೊಹ್ಲಿ ಮೂರನೇ ಕ್ರಮಾಂಕದಲ್ಲಿದ್ದರು, ಈ ಬಾರಿ ಓಪನಿಂಗ್ ಬಂದಿದ್ರು?
ಅಲ್ಲ, ಈಗ ನೋಡಿ, ASPRV R ಇದೆ, ಆರ್ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ವಿ ಇದೆ, ರಿಷಬ್ ಪಂತ್ ಅಲ್ಲಿ ಆರ್ ಇದೆ.
ಹಾಂ, ಓಕೆ. ಹಾಂ
ನೀವು ಅದನ್ನ ಬರೆದಿಟ್ಕೊಳ್ಳಿ, ASPRJVH. ಇದು ಬಹಳ ಇಂಪಾರ್ಟೆಂಟ್ 7 ಅಕ್ಷರಗಳು ಮನುಷ್ಯನ ಸಕ್ಸಸ್ಗೆ.
ಹಾಂ
ಸೊ ರಿಷಬ್ ಪಂತ್ ಆಯ್ತು, Suryakumar S, Axar Patel A, Shivam Dube S, Hardik Pandya H.
ಹಾಂ.
ನೋಡಿ, ಕೃಣಾಲ್ ಪಾಂಡ್ಯ ಆಗಿದ್ರೆ ಆಗ್ತಿದ್ದಿಲ್ಲ, ಕೆ ಬರ್ದಿ.
ಗುರುಜಿಗ ಆಗ ರೋಹಿತ್ ಶರ್ಮಾ ಆರ್ ಮತ್ತೆ ವಿರಾಟ್ ಕೊಹ್ಲಿ ವಿ, ಏನು ಹೇಳುತ್ತೆ ಇದು RV?
R ಏನ್ ಹೇಳ್ತಂದ್ರೆ ಇದು ಸಕ್ಸಸ್ ಲೆಟರ್. ನಮ್ಮ ಅಕ್ಷರದ ಪ್ರಕಾರ ಸಕ್ಸಸ್ ಬರುವುದು ಈ 7 ಲೆಟರಿಂದಾನೆ. ರೋಹಿತ್ ಶರ್ಮಾ ಆಯ್ತು, ವಿರಾಟ್ ಕೊಹ್ಲಿ ಆಯ್ತು. ನೋಡಿ, ವಿರಾಟ್ ಕೊಹ್ಲಿ ಯಾವ ಮ್ಯಾಚ್ ಆಡಿಲ್ಲ, ನಿನ್ನೆ ಚೆನ್ನಾಗಿ ಆಡಿದ್ದಾರೆ.
ಹೌದು ಹೌದು.
ಅವ್ರನ್ನ ನೀವು ನಂಬ್ಕೋಬಹುದು.
ಹ್ಞೂ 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 ಈಗ ವಿರಾಟ್ ಕೊಹ್ಲಿ ಮತ್ತೆ ಈ ಹಿಂದೆ ಯಾಕೆ ಆಡಲಿಲ್ಲ ಅಂತ ಹೇಳಿ?
ಅಲ್ಲ, ಈಗ ನೋಡಿ, ಇವತ್ತು ತೆಂಡೂಲ್ಕರ್, ಸಚಿನ್ ತೆಂಡೂಲ್ಕರ್ ಸೆಂಚುರಿ ಹೊಡಿತಾನೆ, ನಾಳೆ ಸೆಂಚುರಿ ಹೊಡೆಯಲ್ಲ.
ಹಾಂ
ಯಾವಾಗಲೂ ಓವರ್ ಆಲ್ ಪರ್ಫಾರ್ಮೆನ್ಸ್ ಕೌಂಟ್ ಆಗುತ್ತೆ
ಹಾಂ ಹಾಂ ಹಾಂ
ಅವರೇಜ್. ಈಗ ನೋಡಿ, IPL ಅಲ್ಲಿ ಹೈಯೆಸ್ಟ್ ಸ್ಕೋರ್ ವಿರಾಟ್ ಕೊಹ್ಲಿನೇ ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅದೇ ಈ ನಿನ್ನೆ ಮ್ಯಾಚ್ ಸಪೋಸ್ ಒಳ್ಳೆ ಪ್ಲೇಯರ್ ಯಾರು, ಜಸ್ವಾಲ್.
ಹ್ಞೂ ಹ್ಞೂ
ಜಸ್ವಾಲ್ ಇದ್ದಿದ್ರೆ ಆಗ್ತಿದ್ದಿಲ್ಲ, ವೈಯಿಂದ ಸ್ಟಾರ್ಟ್ ಅವ್ರ ಹೆಸರು.
ಹಾಂ ಹೌದು.
ವೈ ಅವ್ರು ಇದ್ದಿದ್ರೆ ನಿನ್ನೆ ಆಗ್ತಿದ್ದಿಲ್ಲ, ಇನ್ನು ಮೈನಸ್ ವೈಬ್ರೇಷನ್ ಜಾಸ್ತಿ ಆಗ್ತಿತ್ತು.
ಹೌದಾ? ಹಾಂ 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 ಹಾಗೆ.
ನಿನ್ನೆ ನಾವು ಮ್ಯಾಚ್ ಗೆದ್ದಿದ್ದಲ್ಲ, ಅವರಿಂದ ಕಸ್ಕೊಂಡಿದ್ದು. 30 ಬಾಲ್ 30 ರನ್ಸ್ ಇತ್ತು ಒಂದ್ ಟೈಮಲ್ಲಿ, 20 ಬಾಲ್ 20 ರನ್ಸ್ ಇತ್ತು.
ಹೌದು ಹೌದು ಹೌದು. ಎಸ್ ಗುರೂಜಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಗುರೂಜಿ, ನೀವು ಹೇಳಿದ್ರಿ ಈಗ ಮ್ಯಾಚ್ ನಮ್ಮ ಕಡೆ ಇರಲಿಲ್ಲ, ಅವರಿಂದ ಕಸ್ಕೊಂಡಿದ್ವಿ ಅಂತೇಳಿ.
ಅಂತ ಮ್ಯಾಚ್ ಅನ್ನು 5 ವಿಕೆಟ್ ಇದ್ದಾಗ,
ಬಟ್ ಮುಂಚೆನೇ ಗೊತ್ತಿದ್ರು ಕೂಡ ಯಾಕೆ ಈ ರೀತಿಯಾಗಿ ಒದ್ದಾಡಬೇಕಾಗಿತ್ತು ಅಂತೇಳಿ, ಈ ಹಾವು ಏಣಿ ಆಟ ನಿನ್ನೆ ಯಾಕಿತ್ತು ಅಂತ?
ಯಾಕಂದ್ರೆ ಈಗ ಒಬ್ಬ ಕ್ಯಾಪ್ಟನ್ ಆಗಿ ಬೌಲರ್ನ ಚೇಂಜ್ ಮಾಡೋದು ಬಹಳ ಮುಖ್ಯ ತಂತ್ರಗಾರಿಕೆ.
ಓಕೆ. ಹ್ಞೂ
ಅಲ್ಲಿ J is a powerful letter, ನಿಮ್ಗೆ ಹೇಳ್ತಾ ಇದ್ದೆ ಮೊದಲಿಂದ, J is a powerful letter.
ಹ್ಞೂ ಹ್ಞೂ
Jasprit Bumrah ಕೊಟ್ಟ ಮೇಲೆ ಮ್ಯಾಚ್ ಟರ್ನ್ ಆಗಿದ್ದು.
ಹೌದು ಹೌದು.
ಆಮೇಲೆ ಸೂರ್ಯಕುಮಾರ್ ಯಾದವ್ ಆ ಬೌಂಡ್ರಿ ಲೈನ್ ಕ್ಯಾಚ್ ತಗೊಂಡಿಲ್ಲ, ಅದು ಈ ಎರಡು ಸನ್ನಿವೇಶಗಳು ಮ್ಯಾಚ್ ಟರ್ನ್ ಆಗಿ ಕಾರಣ.
ಹ್ಞೂ ಅವರ ಕ್ಯಾಚು. ಹ್ಞೂ ಹ್ಞೂ ಹ್ಞೂ
ಆ ಲಕ್ಕಿ ಲೆಟರ್ ಇಂದ ಅವರ ಪವರ್ ಬರುತ್ತೆ ಅದಕ್ಕೆ.
ಹ್ಞೂ
ಆ ಆಟದಲ್ಲಿ ಅವರ ಪ್ರೆಸೆಂಟೇಷನ್ ಬಹಳ ಚೆನ್ನಾಗಿರುತ್ತೆ.
ಹ್ಞೂ ಹ್ಮ್ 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 ಅಂದರೆ ಜೈಸ್ವಾಲ್ ಅವ್ರನ್ನ ಹೊರಗಡೆ ಇಟ್ಟಿದ್ದೆ ಪ್ಲಸ್ಸಾ?
ಹಾ, it is plus. ಯಾಕಂದ್ರೆ ಅವರು ಬೇಕಾದ್ರೆ ಮ್ಯಾಚ್ ಅಲ್ಲಿ ಸೆಂಚುರಿ ಹೊಡಿಬಹುದು, ಆದ್ರೆ ವಿನ್ ಆಗ್ಲಿಕ್ಕೆ ಆಗಲ್ಲ.
ಹ್ಞೂ
ಎಷ್ಟೋ ಮ್ಯಾಚ್ ನೋಡಿ ನಮ್ಮ ಪ್ಲೇಯರ್ ಸೆಂಚುರಿ ಹೊಡಿತಾರೆ, ಆದ್ರೆ ಮ್ಯಾಚ್ ವಿನ್ ಆಗ್ಲಿಕ್ಕೆ ಆಗಲ್ಲ.
ಹಾಂ
ಅವರಲ್ಲಿ ಕ್ಲಾಸ್ ನೋಡಿ, ಹೆನ್ರಿಚ್ ಎಚ್ ಎಚ್ ಅಂದ್ರೆ ಎಸ್ ಅಲ್ಲಿ ಎಚ್ ಹೆನ್ರಿಚ್ ಕ್ಲಾಸೆನ್ ಸಖತ್ತಾಗಿ ಆಡಿದ್ರು.
ಹಾಂ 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 ಹಾಂ
ಆದ್ರೆ ವಿನ್ ಅಂದ್ರೆ ಎಲ್ಲ ತಬ್ರೇಜ್ ಶಂಸಿ ಇರ್ಬೋದು, ಕೇಶವ ಮಹಾರಾಜ್ ಇವೆಲ್ಲ ಮೈನಸ್ ಲೆಟರ್ಗಳು.
ಹ್ಞೂ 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 ಹಂಗೆ ಈಗ ಗುರುಜಿ ಟೀಮ್ ಇಂಡಿಯಾ
ಹೌದು. ಲಾಸ್ಟ್ ಟೈಮ್ ನಮ್ಮ ಮ್ಯಾಚ್, ನಾವು ಮ್ಯಾಚ್ ಲಾಸ್ಟ್ ಟೈಮ್ ನಾವು ಮ್ಯಾಚ್ ಸೋತಾಗ 9 ಮ್ಯಾಚ್ ಗೆದ್ದು ಲಾಸ್ಟ್ ಹೋದಾಗ ನಮ್ಮಲ್ಲಿ ಮನೀಶ್ ಪಾಂಡೆ, ಮಯಾಂಕ್ ಅಗರ್ವಾಲ್ ಈ ಮೈನಸ್ ಲೆಟರ್ನವ್ರು ಬಹಳ ಇದ್ರು.
ಹಾಂ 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 ಹ್ಞೂ ಹ್ಞೂ
ಅದು ಸಕ್ಸಸ್ ತಂದು ಕೊಡಲ್ಲ. ಇದು ಕಾಂಬಿನೇಷನ್ ಆಗಿತ್ತಂದ್ರೆ 11ಕ್ಕೆ 11 ಜನ ಕೋಚ್ ಮತ್ತೆ ಮ್ಯಾನೇಜರ್ ವಿಕ್ರಮ್ ರಾಠೋಡ್ ಮತ್ತೆ ರಾಹುಲ್ ದ್ರಾವಿಡ್ ಎಲ್ಲ ಪ್ಲಸ್ ಲೆಟರ್.
ಹ್ಞೂ ಹ್ಞೂ
ಈ ಕಾಂಬಿನೇಷನ್ ಸುಮಾರಕ್ಕೆ ಆಗಿದ್ದಿಲ್ಲ,
ಹ್ಞೂ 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 ಹ್ಞೂ
ಹಲವು 10 ವರ್ಷದಿಂದ ಆಗಿದ್ದಿಲ್ಲ.
ಹ್ಞೂ ಹ್ಞೂ ಗುರುಜಿ
ಆಮೇಲೆ ಹೇಳಿ ಹೇಳಿ ಸರ್, ಹೇಳಿ.
ಈಗ ನಾವು ಯಾವಾಗಲೂ ಟೀಮ್ ಇಂಡಿಯಾ ಅಂತ ಬಂದಾಗ ಮೂರನೇ ಕ್ರಮಾಂಕದಲ್ಲಿ ವಿರಾಟ್ ಕೊಹ್ಲಿ ಇಲ್ಲ ಅಂತಂದರೆ ಸೂರ್ಯಕುಮಾರ್ ಯಾದವ್ ಅವ್ರನ್ನ ಹಾಕೊಳ್ತಾ ಇದ್ದೀವಿ. ಬಟ್ ಇವಾಗ ಆ ಜಾಗದಲ್ಲಿ ರಿಷಬ್ ಪಂತ್ ಅವರಿಗೆ ಅವಕಾಶ ಇತ್ತು ಈ ಬಾರಿ.
ಹೌದು
ಸೊ ಅದು ಹೇಗೆ ಅಂದರೆ ಈಗ ಸೂರ್ಯಕುಮಾರ್ ಜಾಗದಲ್ಲಿ ಈಗ ಇವರಿದ್ರು ಅಂದರೆ ಆ್ಯಕ್ಚುಲಿ ಈಗ ವಿರಾಟ್ ಕೊಹ್ಲಿ ಓಪನಿಂಗ್ ಬಂದರೆ ಅಲ್ಲಿ ಸೂರ್ಯಕುಮಾರ್ ಬರಬೇಕಾಗಿತ್ತು ಮೂರನೇ ಕ್ರಮಾಂಕದಲ್ಲಿ, ಅಲ್ಲಿ ರಿಷಬ್ ಪಂತ್ಗೆ ಅವಕಾಶ ಇತ್ತು.
ಹೌದು ಹೌದು. ರಿಷಬ್ ಪಂತ್ ಅಲ್ಲಿ RISHBH ಅಷ್ಟೇ ಇರೋದು. ಅದೇ Suryakumar Y is a minus letter. Y ಅವು ಬಂದು ಲೇಟ್ ಆಗಿ ಬಂದು ಚೆನ್ನಾಗಾಯ್ತು.
ಹ್ಞೂ
ಆಮೇಲೆ ಅಕ್ಷರ್ ಪಟೇಲ್ ಒಳ್ಳೆ ಕ್ಲಿಯರ್ ಹೆಸರು, AKSH Akshar Patel.
ಹ್ಞೂ ಹ್ಞೂ
ಅವರನ್ನ ಮುಂಬಡ್ತಿಯಾಗಿ ಕಳಿಸಿದ್ದು ಬಹಳ ದೊಡ್ಡ ಮ್ಯಾಜಿಕ್, ಅದು ದೊಡ್ಡ ಒಂದು ಪ್ಲಾನ್.
ಹ್ಞೂ ಹ್ಞೂ
ಅಕ್ಷರ್ ಪಟೇಲ್ ಬಂದಿಲ್ಲ ಅಂದ್ರೆ ಸೂರ್ಯಕುಮಾರ್ ಬಂದಿದ್ರೆ ನಿನ್ನೆ ಸೋಲ್ತಾ ಇತ್ತು. ಯಾಕಂದ್ರೆ ಅಲ್ಲಿ ವೈ ಇದೆ, ಅವ್ರ ಹೆಸರಲ್ಲಿ ಎಸ್ ಆದ್ರೂ ವೈ ಇದೆ.
ಹ್ಞೂ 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 ಹ್ಞೂ
Y ಇದೆ worst letter, minus letter Y. Akshar Patel worst letter. ಅವ್ರು ಬೌಲಿಂಗ್ ಅಲ್ಲೂ ಬ್ಯಾಟಿಂಗ್ ಅಲ್ಲೂ ಎರಡರಲ್ಲೂ ಮಿಂಚಿದ್ದಾರೆ. ಈವನ್ ಮೊನ್ನೆ ಒಂದು ಮ್ಯಾಚ್ ಅಲ್ಲಿ ಕ್ಯಾಚ್ ತಗೊಂಡ್ರು ಬೌಂಡ್ರಿಯಲ್ಲಿ, ಅನ್ಬಿಲೀವಬಲ್ ಕ್ಯಾಚ್.
ಹೌದು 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 ಹೌದು.
ಅಕ್ಷರ್ ಪಟೇಲ್ ಒಳ್ಳೆ ಹೆಸರು ಅಕ್ಷರ್ ಪಟೇಲ್ ಮುಂಬಡ್ತಿ. ಆಮೇಲೆ ರಿಷಬ್ ಪಂತ್ ಅವ್ರದ್ದು ವಿಕೆಟ್ ಕೀಪಿಂಗ್ ಅಲ್ಲಿ ವಿಕೆಟ್ ಕೀಪರ್ ಆಗಿ ಆಸ್ ವಿಕೆಟ್ ಕೀಪರ್ ಕ್ಯಾಚ್ ತಗೊಂಡೇ ಹೋಗ್ತಾರೆ.
ಹ್ಞೂ
ಅವ್ರು ಬ್ಯಾಟಿಂಗ್ ಅಲ್ಲಿ ಫೇಲ್ ಆಗಿರ್ಬೋದು ನಿನ್ನೆ, ಆದ್ರೆ ಉಳಿದ ಎಲ್ಲ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ದಾರೆ. ಇದು ಓವರ್ ಆಲ್ ಪರ್ಫಾರ್ಮೆನ್ಸ್ ಇರ್ತದೆ. ಟೀಮಲ್ಲಿ ಒಬ್ಬ ಪ್ಲೇಯರ್ ಇಂದ ಮ್ಯಾಚ್ ವಿನ್ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತೆಂಡೂಲ್ಕರ್ ಸೆಂಚುರಿ ಹೊಡೆದು ಸಹ ನಾವು ಸೋತಿದ್ಲೆ ನಿದರ್ಶನ ಬಹಳ ಉಂಟು.
ಎಸ್ ಗುರುಜಿ ಮಾತನಾಡ್ತಾ ಇದ್ರು ಅಂದರೆ ಯಾವ ರೀತಿಯಾಗಿ ಓಪನಿಂಗಿಂದ ಹಿಡಿದು 11 ಆಟಗಾರರ ಅವರ ಹೆಸರಿನ ಅಕ್ಷರಗಳು ಯಾವ ರೀತಿಯಾಗಿರುತ್ತೆ, ಅದರ ಮೇಲೆ ಹೇಗೆಲ್ಲ ಈ ರಿಸಲ್ಟ್ ನಿರ್ಧಾರ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರು ಗುರುಜಿ. ಈಗ ಬಹಳ ಮುಖ್ಯವಾಗಿ ವಿರಾಟ್ ಕೊಹ್ಲಿ ಅವರು ಈಗ ಕೊನೆಯ ವಿಶ್ವಕಪ್ ಅಂತ ಅನೌನ್ಸ್ ಬೇರೆ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಕೊನೆಯ ವಿಶ್ವಕಪ್ ಈಗ ಆಯಿತು.
ಹೌದು
ಸೊ ಗೆಲುವಿನ ಉಡುಗೊರೆ ಅಂತೂ ಕೊಟ್ಟಿದ್ದಾರೆ. ಸೊ ಕೊಹ್ಲಿಗೆ ಇದು ಸರಿಯಾದ ಸಮಯನ ಅಥವಾ ಇನ್ನು ಆಡಬೇಕಿತ್ತ ಹೇಗೆ?
ಹೌದು.
ಅಂದರೆ ಅವರ ಹೆಸರ ಮೇಲೆ ಇನ್ನು ಭವಿಷ್ಯ ಚೆನ್ನಾಗಿತ್ತ ಮುಂದಿನ ದಿನಗಳಲ್ಲಿ?
ಆಕ್ಚುಲಿ ವಿರಾಟ್ ಕೊಹ್ಲಿ ಅವರು ನಮ್ಮ ಸಚಿನ್ ತೆಂಡೂಲ್ಕರ್ಗಿಂತ ಒಳ್ಳೆ ಪ್ಲೇಯರ್ ಆಕ್ಚುಲಿ. ಅವರ ಆಡಿದ ಮ್ಯಾಚ್ 300 400 ಮ್ಯಾಚ್ ಆಡಿದ್ದಾರೆ ಅವರು. ಇವರು ಕಡಿಮೆ ಮ್ಯಾಚಲ್ಲಿ ಅವರೆಲ್ಲ ರೆಕಾರ್ಡ್ ಮುರಿದಿದ್ದಾರೆ. ಆಕ್ಚುಲಿ ಇದೊಂಥರ ಡಿಸಪಾಯಿಂಟ್ ಅಂತ ಹೇಳ್ಬೋದು ಅವ್ರು ಬಿಟ್ಟರೆ. ಆದ್ರೆ ಅವ್ರೇನು ಹೇಳಿದ್ರು ನಿನ್ನೆ, ಯಂಗ್ಸ್ಟರ್ ಬಹಳ ಇದ್ದಾರೆ, ಇನ್ನು ಬೆಂಚಲ್ಲಿ ಕಾಯ್ತಾ ಇದ್ದಾರೆ, ಅವರಿಗೆ ಅವಕಾಶ ಕೊಡ್ಲಿಕ್ಕೆ ನಾನು ಬೇಗ ಬಿಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು ನಿನ್ನೆ.
ಹೌದು ಹೌದು ಹೌದು.
ಬಹಳ ಗ್ರೇಟ್ ಪರ್ಸನ್ ಇದು, ಗ್ರೇಟ್ ಪರ್ಸನ್ ಒಂದು ಗ್ರೇಟ್ ವರ್ಡ್ ಇದು.
ಹೌದು, ಹಾಂ, ಅದ್ಭುತವಾಗಿರುವಂಥ ನಿರ್ಧಾರ.
ಈಗ ಧೋನಿ ಅವರಾಗ್ಬೋದು, ಉಳಿದ ಒಂದೆರಡು ಮೂರು ಪ್ಲೇಯರ್ ಹೆಸರು ತಗೊಳ್ಳಲ್ಲ ಅವರು.
ಹ್ಞೂ
ಇವರು ಸೆಲೆಕ್ಷನ್ ಕಮಿಟಿಯವರು ಹೊರಗಾಕೋರೆಗೂ ಆಡ್ತಾ ಇದ್ರು ಅವರು.
ಹ್ಞೂ ಹ್ಞೂ
ಬಟ್ ಇವರು ಆ ಥರ ಸೆಲ್ಫಿಶ್ನೆಸ್ ಇಲ್ಲ, ಯಂಗ್ಸ್ಟರ್ ಮುಂದೆ ಬರಲಿ, ಅವರಿಗೆ ಚಾನ್ಸ್ ಕೊಡೋಣ ಅಂತ ಬಿಟ್ಟು ಕೊಡ್ತಾರೆ ಅಂತ ಹೇಳ್ತಾ ಇದ್ರು ನಿನ್ನೆ.
ಹ್ಞೂ ಹ್ಞೂ
ಒಂದು ನಮ್ಮ ಕ್ರಿಕೆಟ್ ಜಗತ್ತಿಗೆ ಒಂದು ಒಳ್ಳೆ ಸಂದೇಶ ಇದು.
ಹ್ಞೂ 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 ಗುರುಜಿಗ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರ ಬಾಂಧವ್ಯ ಆಗಿರ್ಬೋದು, ಅವರ ರಿಲೇಷನ್ಶಿಪ್ ಆಗಿರ್ಬೋದು, ಈಗ ಇಬ್ಬರು ಕೂಡ ಆಡ್ತಾ ಇಲ್ಲ. ಸೊ ಹಂಗಾಗಿ ಮುಂದಿನ ದಿನಮಾನಗಳಲ್ಲಿ ಬಹುಶಃ ವಿರಾಟ್ ಮತ್ತು ರೋಹಿತ್ ಅವ್ರನ್ನ ಒಟ್ಟಿಗೆ ನೋಡ್ಲಿಕ್ಕಂತೂ ಆಗೋದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಇವರಿಬ್ಬರ ಭವಿಷ್ಯ ಹೇಗಿರ್ಬೋದು ಅಂತೇಳಿ, ಮುಂದೆ ಹೇಗೆ ಕಾಣಿಸ್ಕೊಳ್ತಾರೆ ಹೇಗೆ ಅಂತ?
ಇವರು ನೋಡಿ IPL ಅಲ್ಲಿ ಆಡ್ತಾರೆ, ಆಮೇಲೆ ಟೆಸ್ಟ್ ಮ್ಯಾಚ್ ಏನೋ ಕೊಟ್ಟಂಗೆ ಇಲ್ಲ, ಅಥವಾ 2020 ಮಾತ್ರ 2020 ಕೊಟ್ಟಿದ್ದಾರೆ.
ಹ್ಞೂ ಹಾಂ, 2020 ಮಾತ್ರ. ಹಾಂ.
ಇಂಟರ್ನ್ಯಾಷನಲ್ ಎಲ್ಲ ಎಲ್ಲ ವಿಭಾಗಗಳಲ್ಲಿ ಅನೌನ್ಸ್ ಮಾಡಿಲ್ಲ ಅವರು.
ಹ್ಞೂ
ಆಮೇಲೆ ರೋಹಿತ್ ಶರ್ಮಾ ಅವರು ಏನು ಮಹಾರಾಷ್ಟ್ರ ಕ್ರಿಕೆಟ್ ಕ್ಲಬ್, ಇವರೆಲ್ಲ ಒಳ್ಳೊಳ್ಳೆ ಹುದ್ದೆಯಲ್ಲೇ ಹೋಗ್ತಾರೆ ಇವರು,
ಹ್ಞೂ
ಒಳ್ಳೆ ಹುದ್ದೆ ಹೋಗ್ತಾರೆ. ಮತ್ತೆ ಭಾರತೀಯ ಕ್ರಿಕೆಟ್ ಸಹ ದ್ರಾವಿಡ್ ನಂತರ ಕೋಚ್ ಆಗಿ ಅಥವಾ ಯಾವುದೇ ಒಂದು ಮ್ಯಾನೇಜರ್ ಆಗಿ ಒಳ್ಳೆ ಒಂದು ಇಂಥವ್ರನ್ನ ತಗೊಂಡ್ರೆ ಬಹಳ ಫ್ಯೂಚರ್ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮಲ್ಲಿ ನೋಡಿ ಸಚಿನ್ ತೆಂಡೂಲ್ಕರ್, ಕಪಿಲ್ ದೇವ್ P, Ravi Shastri, Virendra Sehwag, Sunil Gavaskar, VVS Laxman, Venkatapathy Raju, Rajalakshmi Venkatapathy Raju, ಇವರೆಲ್ಲ ಈ ASP Rajesh Chavan ಇರ್ಬೋದು, ನೀವು go to the old ex player also ಎಲ್ಲ ಅಮರ್ನಾಥ್ ಇರ್ಬೋದು, ಎಲ್ಲರೂ ಯಶ್ಪಾಲ್ ಶರ್ಮಾ ಎಲ್ಲರೂ ಈ ಪ್ಲಸ್ ಲೆಟರ್ ಸ್ಟಾರ್ಟ್ ಆಗಿದ್ದಾರೆ ಹೆಸರು.
ಹ್ಞೂ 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 ಗುರುಜಿಗ
ಈ ಹೇಳಿ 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 ಹೇಳಿ.
ಬಹಳ ಮುಖ್ಯವಾಗಿ 2023 ಅಂದರೆ ಕಳೆದ ಬಾರಿ ಏಕದಿನ ವಿಶ್ವಕಪ್ಪಲ್ಲಿ ಸೋಲನ್ನು ಅನುಭವಿಸ್ತೇವೆ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು, ಒಂದೇ ಒಂದು ಸೋಲು, ಅದು ಅದಕ್ಕೆ ಕೈಯಲ್ಲಿರುವಂಥ ಕಪ್ಪನ್ನೇ ಬೇರೆಯವರಿಗೆ ಕೊಟ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ಅಲ್ಲಿ ಏನಾಯಿತು ಅಂತ ಹೇಳಿದರೆ, ಆರಂಭದಿಂದಲೂ ಚೆನ್ನಾಗಿರುವಂಥ ಟೀಮ್ ಏಕಾಏಕಿ ಬಂದು ಫೈನಲ್ ಪಂದ್ಯದಲ್ಲಿ ಆ ಸೋಲನ್ನು ಅನುಭವಿಸೋದಿದೆಯಲ್ಲ, ನಿಜವಾಗ್ಲೂ ಕೂಡ ಅದು ನೋವಿನ ಸಂಗತಿನೇ. ಸೊ ಅವಾಗ ಏನಂದರೆ ಆ ಟೈಮಲ್ಲಿ ಏನು ಲಕ್ ಇರಲಿಲ್ವಾ, ಅಥವಾ ಏನಾದರೂ ಸಮಸ್ಯೆ ಇತ್ತ ಆಟಗಾರರಲ್ಲಿ, ಇಂಥ ಆಟಗಾರರು ಇರಬಾರ್ದಾಗಿತ್ತು ಅಂತಾರ ಹೇಗೆ?
ಅದರಲ್ಲಿ ಒಂದು ಕೃಣಾಲ್ ಪಾಂಡೆ ಇದ್ರು ಅದರಲ್ಲಿ. ಆಮೇಲೆ KL Rahul ನೋಡಿ, ರಾಹುಲ್ ಒಳ್ಳೆ ಇದ್ರು, ಬಟ್ ಮುಂಚೆ KL ಇರ್ಲಿಕ್ಕೆ ಹೋಗಿ ರಾಹುಲ್ KL ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ.
ಹ್ಞೂ ಹಾಂ ಹಾಂ
ಇದು ಯಾರಿಗೆ ನಾವು ಡೈರೆಕ್ಟ್ ಆಗಿ ಅವರೆಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸ್, ನಾವು ಅವ್ರನ್ನ ರೀಚ್ ಆಗ್ಲಿಕ್ಕೆ ಆಗಲ್ಲ ಇದನ್ನ ಹೇಳಲಿಕ್ಕೆ.
ಓ ಹಂಗೆ. ಹ್ಞೂ ಹ್ಞೂ ಹ್ಞೂ
ಯಾರು ನೋಡಿ, KL Rahul, ರಾಹುಲ್ KL ಆದ್ರೆ ನಮಗೆ ಪ್ಲಸ್ ಟೀಮಿಗೆ ಅವರು. ಮನೀಶ್ ಪಾಂಡೆ, ಮಯಾಂಕ್ ಅಗರ್ವಾಲ್ ಎಲ್ಲ ಎಂ ಮೈನಸ್ ಲೆಟರ್ಗಳು ನಿಮ್ಗೆ ಗೊತ್ತಿರುವ ಹಾಗೆ.
ಹ್ಮ್ ಹ್ಮ್
ಇವರ ಸಂಖ್ಯೆ ಜಾಸ್ತಿ ಇತ್ತು. ಈ ಮೈನಸ್ ಲೆಟರ್ಗಳ ಸಂಖ್ಯೆ ಜಾಸ್ತಿ ಇದ್ದಾಗ ಗೆಲುವು ದೂರ ಆಗುತ್ತೆ, ಸೋಲು ಹತ್ರ ಆಗುತ್ತೆ. ಸೊ ಈ ಸಾರಿ ಆಗಲ್ಲ, 11 11 ಜನ ಪ್ಲಸ್ ಲೆಟ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೋಚ್ ಇವರು ರಾಹುಲ್ ದ್ರಾವಿಡ್ ಮ್ಯಾನೇಜರ್ ಇರ್ಬೋದು, ಆಮೇಲೆ ಬೌಲಿಂಗ್ ಕೋಚ್ ವಿಕ್ರಮ್ ರಾಠೋಡ್, ಇವರೆಲ್ಲ ಪ್ಲಸ್ ಲೆಟರ್ ಅಲ್ಲಿ ಇದ್ದಾರೆ. ಸೊ ನಮಗೆ ವಿಜಯ ಹಾಸಿಲಾಯ್ತು.
ಹ್ಮ್ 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 ಹಂಗೆ. ಗುರುಜಿ, ಈಗ ನಿನ್ನೆ ಏನು ಚಾಂಪಿಯನ್ ಆಯ್ತಲ್ಲ, ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ಪಾತ್ರ ಇರೋದು ಹಾರ್ದಿಕ್ ಪಾಂಡ್ಯ. ಅದು IPL ಆತನಿಗೆ ಆಗಿರುವಂಥ ಅವಮಾನ ಮತ್ತು ಅಭಿಮಾನಿಗಳು ಕೊಡ್ತಾ ಇರುವಂಥ ಕಾಟಗಳು, ಸೊ ಇದೆಲ್ಲದಿಂದ ಹೊರಗಡೆ ಬಂದು ಹೀರೋ ಆದರು ನಿನ್ನೆ.
ಹೌದು ಹೌದು ಹೌದು.
ಸೊ ಹೇಗೆ ಹಾರ್ದಿಕ್ ಪಾಂಡ್ಯ ಅದು ಏನು ಹೇಳುತ್ತೆ ಅವರ ಸಕ್ಸಸ್ ಬಗ್ಗೆ?
ಹಾರ್ದಿಕ್ ಪಾಂಡ್ಯ ಅವರು ಇನ್ನೂ ಅವ್ರದ್ದು ಸಕ್ಸಸ್ ಸ್ಲೋ ಆಗ್ತದೆ. ಯಾಕಂದ್ರೆ ಅವ್ರ ಹೆಂಡತಿ ಮೋಸ್ಟ್ಲಿ ನತಾಶಾ, ಅವ್ರ ಹೆಂಡತಿ ನತಾಶಾ, NATHSH.
ಹ್ಞೂ ಹೌದು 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 ಹೌದು.
ಸ್ವಲ್ಪ ಇವರನ್ನ ನೆಗ್ಲೆಕ್ಟ್ ಸಹ ಮಾಡ್ತಾರೆ ಅವ್ರು ಮುಂದೆ. ನತಾಶಾ ಅವರು ಹಾರ್ದಿಕ್ ಪಾಂಡ್ಯ ನೆಗ್ಲೆಕ್ಟ್ ಮಾಡ್ತಾರೆ.
ಹಾಂ
ಆಮೇಲೆ ಅವರ ಬ್ರದರ್ ಕೃಣಾಲ್ ಪಾಂಡ್ಯ, KRUNAL, Krunal Pandya ನೋಡಿ, ಎಚ್ ಹಾರ್ದಿಕ್ ಪಾಂಡ್ಯ ಬಂದಿದ್ದಾರೆ ಇಂಡಿಯನ್ ಟೀಮ್ಗೆ.
ಹಾಂ ಹಾಂ
ಮ್ಯಾಮ್ ಅವರು ಕ್ಯಾಪ್ಟನ್ ಆಗಿದ್ರು, ಒಂದು ಕೀ ಪ್ಲೇಯರ್ ಆಗಿದ್ದಾರೆ, ಆಲ್ರೌಂಡರ್, ಬೌಲರ್, ಬ್ಯಾಟಿಂಗ್, ಫೀಲ್ಡಿಂಗ್ ಎಲ್ಲ ನಂಬರ್ 1.
ಹೌದು.
ಆದ್ರೆ ಕೃಣಾಲ್ ಪಾಂಡ್ಯ ನೋಡಿ IPL ಗೆ ಸೀಮಿತ, ಯಾಕೆ ಕೆ ಇಂದ ಸ್ಟಾರ್ಟ್ ಆಗಿದೆ. ಅದರಲ್ಲಿ UPJ ಇಲ್ಲ, ಯು ಇದೆ. IPL ಅಲ್ಲಿ ಯು ಇದೆ, PJ ಇಲ್ಲ.
ಹ್ಞೂ
ಆ ಯು ಇರ್ಲಿಕ್ಕೆ, ಕೃಣಾಲ್ ಪಾಂಡ್ಯ ಯು ಇರ್ಲಿಕ್ಕೆ ಹೋಗಿ ಅವರು ಅಟ್ಲೀಸ್ಟ್ IPL ಆದ್ರೂ ಹೀರೋ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಅಕ್ಷರಗಳು ಬಹಳ ಇಂಪಾರ್ಟೆಂಟ್. ASPRJVH, 7 ಅಕ್ಷರಗಳು ಬಹಳ ಇಂಪಾರ್ಟೆಂಟು, ಮನುಷ್ಯನ ವ್ಯಕ್ತಿತ್ವವನ್ನು ರೂಪಿಸ್ತವೆ ಇವು.
A A
ASPRJVH, VH ಅಲ್ಲಿ ಹರ್ಭಜನ್ ಸಿಂಗ್ ಬರ್ತಾರೆ, ಹಾರ್ದಿಕ್ ಪಾಂಡ್ಯ.
ಗುರುಜಿ, ಎಚ್ ಅಕ್ಷರ ಏನು ಹೇಳುತ್ತೆ?
ಅಲ್ಲ, ಇದು 7 ಅಕ್ಷರಗಳು, ASPRJVH, 7 ಅಕ್ಷರಗಳಿಂದ ಸ್ಟಾರ್ಟ್ ಆದ್ರೆ ಹೆಸರು ಭಾರಿ ಒಳ್ಳೆ ಒಂದು ವ್ಯಕ್ತಿತ್ವವನ್ನು ರೂಪಿಸ್ತದೆ.
ಹ್ಞೂ ಅಲ್ಲ, ಎಚ್ದಿಂದ ಆರಂಭ ಆಗತ್ತಲ್ಲ, ಏನು ಹೇಳುತ್ತೆ ಅಂತೇಳಿ ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು, ಈ ರೀತಿಯ ಎಚ್ಚಿಂದ ಆರಂಭ ಆಗೋದು.
ಹೆಚ್ಚಿಂದ ಆರಂಭ ಆಗೋದು ಪ್ಲಸ್ ಲೆಟರ್ ಅಲ್ಲೇ ಬರುತ್ತೆ ಅದು. ಆದ್ರೆ ಅವರು ಕೂಲ್ ಅಂಡ್ ಕಾಮ್ ಇರ್ತಾರೆ. ಈ ವಿರಾಟ್ ಕೊಹ್ಲಿ ಹಂಗೆ ಅಗ್ರೆಸಿವ್ ಇರಲ್ಲ ನೋಡಿ. ನಿನ್ನೆ ರಾಹುಲ್ ದ್ರಾವಿಡ್ ಫಸ್ಟ್ ಟೈಮ್ ಆತರ ಅಗ್ರೆಸಿವ್ ಆಗಿ, ಯಾಕಂದ್ರೆ ಅವರಿಗೆ ಅವ್ರದ್ದು ಅಗ್ರಿಮೆಂಟ್ ಮುಗೀತು, ಪೋಸ್ಟ್ ಅನ್ನ ಬಿಡುವಂತ ಸಮಯದಲ್ಲಿ ಒಂದು ವರ್ಲ್ಡ್ ಕಪ್ ಹೊಡೆದವ್ರಿಗೆ ಬಹಳ ಹೆಮ್ಮೆ ಆಗಿದೆ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ನಾರ್ಮಲ್ ಆಗಿ ರಾಹುಲ್ ದ್ರಾವಿಡ್ ಅವ್ರನ್ನ ಆತರ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ನಿನ್ನೆ ಫುಲ್ ಅಗ್ರೆಸಿವ್ ಆಗಿ ಕುಣಿದಾಡ್ತಾ ಇದ್ರು.
ಹ್ಞೂ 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 ಹ್ಞೂ
ಬಹಳ ಕೂಲ್ ಮೈಂಡೆಡ್ ಪರ್ಸನ್ ಅವರು. ರಾಹುಲ್ ಅನ್ನೋದು ಹಾಗೆ.
ಹ್ಞೂ
ರಾಹುಲ್ ಗಾಂಧಿ ಇರ್ಬೋದು, ರಾಹುಲ್ ತ್ರಿವೇದಿ ಇರ್ಬೋದು, ರಾಹುಲ್ ಚಾಹಲ್ ಇರ್ಬೋದು, ರಾಹುಲ್ ದ್ರಾವಿಡ್ ಇರ್ಬೋದು, KL Rahul ಇರ್ಬೋದು, ಇವರೆಲ್ಲ ರಾಹುಲ್ ಅನ್ನೋರು ಶಾಂತವಾಗಿರ್ತಾರೆ, ಆರಿಂದ ಬಂದವರು.
ಹ್ಞೂ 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 ಹ್ಞೂ
ರೋಹಿತ್ ಶರ್ಮಾ ಇರ್ಬೋದು, ವಿರಾಟ್ ಕೊಹ್ಲಿ ನೋಡಿ ಹೆಂಗೆ ಕುಣಿತಾರೆ, ಆ ತರ ಕುಣಿಯಲ್ಲ ಅವರೆಲ್ಲ, ಅಗ್ರೆಸಿವ್ ಆಗಲ್ಲ,
ಹಾಂ, ಯಾವಾಗಲೂ ಅಗ್ರೆಸಿವ್ ಆಗಿರ್ತಾರೆ. ಗುರುಜಿ, ಹಾಗೆ ಸಂಪರ್ಕದಲ್ಲಿ ನಾನು ಮತ್ತೆ ಸಂಪರ್ಕ ಮಾಡ್ತೀನಿ. ಒಂದು
ರೋಹಿತ್ ಶರ್ಮಾ ನೋಡಿ ಸೆಂಚುರಿ, 6 ಒಂದು 10 ಸಿಕ್ಸ್ ಹೊಡೆದ್ರು ಶಾಂತವಾಗಿರ್ತಾನೆ.
ಚಿಕ್ಕದೊಂದು ಬ್ರೇಕ್ ತಗೊಂಡು ಬರ್ತೀನಿ. ಎಸ್ ಸ್ನೇಹಿತರೆ, ಈಗ ಗುರುಜಿ ಹೇಳ್ತಾ ಇರುವಂಥದ್ದು ಕೆ ಅನ್ನುವಂಥ ಹೆಸರಿನಲ್ಲಿ ಅಷ್ಟೊಂದು ಸಕ್ಸಸ್ ಇಲ್ಲ ಅಂತೇಳಿ. ಹಾಗಾದರೆ ನಮ್ಮ ತಂಡದಲ್ಲಿ ಕುಲ್ದೀಪ್ ಯಾದವ್ ಇದ್ರು, ಅವ್ರ ಬಗ್ಗೆ ಏನು ಹೇಳ್ತಾರೆ ಗುರುಜಿ? ಹೇಳ್ತಾ ಇದ್ರು ಅಂದರೆ ಕಳೆದ ವಿಶ್ವಕಪ್ಪಲ್ಲಿ, ಏಕದಿನ ವಿಶ್ವಕಪ್ಪಲ್ಲಿ ಸೋಲೋದಕ್ಕೆ ಕಾರಣ ಏನು ಅಂತಂದರೆ KL Rahul ಮತ್ತು ಅಲ್ಲಿ ಕೃಣಾಲ್ ಪಾಂಡ್ಯ ಇದ್ರು, ಹಾಗಾಗಿ ಅದು ಹಿನ್ನಡೆ ಆಗ್ತಾ ಇತ್ತು ಅಂತೇಳಿ ಹೇಳ್ತಾ ಇದ್ರು. ಬಟ್ ಈ ಬಾರಿ ಈ ಚಾಂಪಿಯನ್ ಆಗಿರುವಂಥ ಟೀಮಲ್ಲಿ ಕುಲ್ದೀಪ್ ಯಾದವ್ ಅವರು ಕೂಡ ಇದ್ರು. ಗುರುಜಿ ಅವರೇ, ಈಗ ನೀವು ಹೇಳಿದ್ರಿ ಕಳೆದ ಬಾರಿ ಸೋಲೋದಕ್ಕೆ ಕಾರಣ ಕೆ ಅಕ್ಷರದಿಂದ ಅದು ಸಾಧ್ಯ ಆಗಿರಲಿಲ್ಲ ಅಂತೇಳಿ. ಬಟ್ ನಮ್ಮ ಟೀಮಲ್ಲಿ ಅಂದರೆ ಈ ಬಾರಿ ಏನು ಚಾಂಪಿಯನ್ ಆಗಿದೆಯಲ್ಲ, ಈ ಟೀಮಲ್ಲಿ ಕುಲ್ದೀಪ್ ಯಾದವ್ ಅವರ ಕಡೆಯಿಂದ ಅದ್ಭುತ ಪ್ರದರ್ಶನ ಆಯಿತು. ಬಟ್ ನಿನ್ನೆ ಪಂದ್ಯದಲ್ಲಿ ಬಂದಿಲ್ಲ, ಏನು ಹೇಳ್ತೀರಿ?
ಅಂದ್ರೆ ASPRJVH ಇಂದ ಹೆಸರು ಸ್ಟಾರ್ಟ್ ಆಗಬೇಕು, ಇಲ್ಲ ಅಂದ್ರೆ ಯು ಅಥವಾ ಪಿ ಅಥವಾ ಜೆ ಇರ್ಬೇಕಂತ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ. UPJ Mukesh Ambani ಇರ್ಬೋದು, UP Kapil Dev, Kapil Sharma ಇರ್ಬೋದು.
ಹ್ಞೂ ಹ್ಞೂ
ಇವರು ಶಾರ್ಟ್ ಟರ್ಮ್ ಅವ್ರಿಗೆ ಏನೇ ಮಾಡಿದ್ರು ಅವರಿಗೆ ಪ್ರಾಶಸ್ತ್ಯ ಸಿಗುದಿಲ್ಲ.
ಹ್ಞೂ
ಕುಲ್ದೀಪ್ ಯಾದವ್ ಪಿ ಇದೆಯಲ್ಲ, ನಿನ್ನೆ ಆಡ್ಲಿಲ್ಲ ಅವರು.
ಹ್ಞೂ
ಆ ಮೊದಲು ಪರ್ಫಾರ್ಮೆನ್ಸ್ ಚೆನ್ನಾಗೇ ಇತ್ತಲ್ಲ. ಕುಲ್ದೀಪ್ ಯಾದವ್ ಪಿ ಇದೆ, ಕಪಿಲ್ ದೇವದಲ್ಲಿ ಪಿ ಇದೆ, ಕಾಜೋಲ್ ಅಗರ್ವಾಲ್, ಕಾಜೋಲ್ ಶರ್ಮಾ ಅದರಲ್ಲಿ ಪಿ ಜೆ ಇದೆ.
ಹ್ಞೂ ಹಾಂ ಹ್ಞೂ
ಆಮೇಲೆ you Mukesh Ambani, Kumaraswamy, Madhu Bangarappa, Madhuri Dixit, ಆಮೇಲೆ ಈ ತರ ತುಂಬಾ ಕುಮಾರ ಗೌರವ್, ಈ ತರ ಯು ಇದ್ರೆ ಬಹಳ ಒಳ್ಳೇದು.
ಹ್ಞೂ
ಆಮೇಲೆ ನೋಡಿ ನಿಮ್ಗೆ ಸಿಂಗರ್ ಇವ್ರ ಮುಖೇಶ್, ಓಲ್ಡ್ ಸಿಂಗರ್ ಮುಖೇಶ್ ಅಲ್ಲಿ ಎಂ ಇದ್ರು ಯು ಇದೆ. ಅದೇ ಅವ್ರ ಮಗ ನಿತಿನ್ ಮುಖೇಶ್ ಮತ್ತೆ ಮೊಮ್ಮಗ ನೀಲ್ ನಿತಿನ್ ಮುಖೇಶ್ ಇಬ್ರು full flop.
ಹ್ಞೂ ಹ್ಞೂ
Anuradha Paudwal A success, ಮಗಳು ಕವಿತಾ ಪಡೋಲ್ ಫುಲ್ ಫ್ಲಾಪ್.
ಹ್ಞೂ ಹ್ಞೂ
ಆಮೇಲೆ ಸೋಮಶೇಖರ್ ರೆಡ್ಡಿ, ಜನಾರ್ದನ್ ರೆಡ್ಡಿ ಸಕ್ಸಸ್, ಕರುಣಾಕರ್ ರೆಡ್ಡಿ ಸುದ್ದಿ ಇಲ್ಲ.
ಹ್ಞೂ
ಸೊ ಈ ಕೆ ಸ್ವಲ್ಪ ಹಿನ್ನಡೆಯನ್ನು ಕೊಡುತ್ತೆ, ಆದ್ರೆ ಅದರಲ್ಲಿ UPJ ಇದ್ರೆ ಸ್ವಲ್ಪ ಅಡ್ಡಿಲ್ಲ, ಪರವಾಗಿಲ್ಲ, ಫೈನಾನ್ಸ್ ಅಥವಾ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ.
ಹ್ಞೂ. ಗುರುಜಿ, ನಾನು ಇಂಪಾರ್ಟೆಂಟ್ ವ್ಯಕ್ತಿಯ ಬಗ್ಗೆ ಕೇಳಲೇಬೇಕು, ಜಸ್ಪ್ರೀತ್ ಬುಮ್ರಾ ಬಗ್ಗೆ. ಆತ ಯಾವುದೇ ಪಿಚ್ ಇರಲಿ, ಯಾವುದೇ ಟೀಮ್ ಇರಲಿ, ಆತನ ಆಟದ ಪ್ರದರ್ಶನ ಇದೆಯಲ್ಲ, ನಿಜವಾಗ್ಲೂ ಕೂಡ ಬುಮ್ರಾ ಥರ ಆಟಗಾರ ಇಂಡಿಯಾದಲ್ಲಿ ಇನ್ನೊಬ್ಬ ಆಟಗಾರ ಬಹುಶಃ ಹುಟ್ಟೋದು ತೀರಾ ವಿರಳ ಅಂತ ಹೇಳ್ತೀನಿ ನಾನು. ಯಾಕಂದರೆ ಆ ರೀತಿಯ ಪ್ರದರ್ಶನ, ಕಪ್ ಗೆಲ್ಲೋದಕ್ಕೆ ಅವರು ಕಾರಣ ಆದರು. ಬುಮ್ರಾ ಏನು ಹೇಳುತ್ತೆ, ಬಿನಾ ಜೇನಾ?
ಜೆ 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 ನಾ ಹೇಳಿದೆ, J is the powerful letter.
ಹ್ಞೂ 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 ಹ್ಞೂ
Jasprit Bumrah powerful letter. ಅದ್ರಲ್ಲಿ ಜೆ ಇದೆ ಮತ್ತೆ ಪಿ ಸಹ ಇದೆ. ಜಸ್ಪ್ರೀತ್ ಅಲ್ಲಿ ಪಿ ಇದೆ, ಆಮೇಲೆ ಬುಮ್ರಾದಲ್ಲಿ ಯು ಇದೆ.
ಹ್ಞೂ
ಸೊ ಜೆ ಪಿ ಅವ್ರು ನೋಡಿ, ಅವರು ವಿಕೆಟ್ ತಗೊಳ್ಳೋದಕ್ಕಿಂತ ಮ್ಯಾಚ್ ಅನ್ನ ಕಂಟ್ರೋಲ್ ಮಾಡಿ 3-4 ರನ್ ಕೊಡ್ತಾರೆ, ಅದ್ರ ಮೇಲೆ ಕೊಡಲ್ಲ. ಆವಾಗ ನೆಕ್ಸ್ಟ್ ಬೌಲರ್ ಬೆನಿಫಿಟ್ ಆಗುತ್ತೆ. ಅವರ ಅಚೀವ್ಮೆಂಟ್ ಇಂದ ಆ ಸ್ಟ್ರಿಕ್ಟ್ ಬೌಲಿಂಗ್ ಮಾಡೋದ್ರಿಂದ ನೆಕ್ಸ್ಟ್ ಬೌಲರ್ ಹೊಡೆಯಕ್ಕೆ ಹೋಗ್ತಾರೆ, ಅಲ್ಲಿ ವಿಕೆಟ್ ಸಿಗ್ತದೆ. ಇವರು ವಿಕೆಟ್ ಕಡಿಮೆ ಸಿಕ್ಕಿದ್ರು ಇವರ ಬೇರೆ ಟೀಮ್ಮೇಟಿಗೆ ಫಾಯ್ದಾ ಆಗುತ್ತೆ.
ಹ್ಞೂ
ಸೊ ಟೀಮಲ್ಲಿ ಜಸ್ಪ್ರೀತ್ ಬುಮ್ರಾ ಬಂದ ಮೇಲೆ ನಮ್ಮಲ್ಲಿ ಸ್ವಲ್ಪ ವಿನ್ನಿಂಗ್ ಚಾನ್ಸಸ್ ಎಲ್ಲ ಜಾಸ್ತಿ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಬೌಲಿಂಗ್, ಇಂಡಿಯನ್ ಬೌಲಿಂಗ್ ಅಂದ್ರೆ ಮೊದಲು ಎಲ್ಲ ತಾತ್ಸಾರ ಮಾಡ್ತಾ ಇದ್ರು. ಈಗ ಇಂಡಿಯನ್ ಬೌಲಿಂಗ್ ಅಂದ್ರೆ ಒಳ್ಳೆ ಪಾಕಿಸ್ತಾನದವ್ರನ್ನೆಲ್ಲ ನೋಡಿ, ಮೊನ್ನೆ 120 119 ರನ್ ಹೊಡೆದು ಪಾಕಿಸ್ತಾನವನ್ನ ಸೋಲಿಸಿದ್ದಾರೆ ಟಾರ್ಗೆಟ್ ಕೊಟ್ಟು.
ಹ್ಞೂ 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 ಹ್ಞೂ
ಮೊದಲು ಇಂಡಿಯನ್ ಟೀಮಲ್ಲಿ 200 ಹೊಡೆದು ಗೆಲ್ಲೋದು ಕಷ್ಟ. ಈಗ ಸಣ್ಣ ಸಣ್ಣ ಸ್ಕೋರ್ ಇದ್ರು ಅದರಲ್ಲೇ ಬಂಡಲ್ ಮಾಡ್ತಾರೆ, ಎದುರು ಟೀಮನ್ನ ಬಂಡಲ್ ಮಾಡ್ತಾರೆ. ಇದು ಬಿಗ್ ಅಚೀವ್ಮೆಂಟ್ ಸರ್.
ಹ್ಞೂ ಕ್ವಿಕ್ ಆಗಿ ಗುರೂಜಿ, ಕೊನೆಯದಾಗಿ ಏನು ಹೇಳ್ತೀರಿ?
ಕೊನೆಗೆ ಏನಂದ್ರೆ ಈಗ ಇನ್ನು ಹೊಸ ಹೊಸ ಪ್ಲೇಯರ್ ಬರ್ತಾರೆ, ಶುಭ್ಮನ್ ಗಿಲ್ ಬರ್ತಾರೆ, ಆಮೇಲೆ ನಮ್ಮ ಜಸ್ವಾಲ್ ಬರ್ತಾರೆ, ಇನ್ನು ಒಳ್ಳೊಳ್ಳೆ ಪ್ಲೇಯರ್ ಬೆಂಚಲ್ಲಿ ಕೂತಾರೆ. ನಾವು ಹೇಳ್ತೇವೆ ಗವಾಸ್ಕರ್
ನೆಕ್ಸ್ಟ್ ಅಂತೂ ಕಂಪ್ಲೀಟ್ಲಿ ಚೇಂಜ್ ಆಗುತ್ತೆ.
30 ಸೆಂಚುರಿ ಹೊಡೆದ, 33 ಸೆಂಚುರಿ ಹೊಡೆದಾಗ ಇದನ್ನು ಜಗತ್ತಿನಲ್ಲಿ ಯಾರಿಗೆ ಮಾಡಿ ನಮ್ಮ
ಗುರುಜಿ ಕ್ವಿಕ್ ಆಗಿ ಇನ್ನೊಂದು ವಿಚಾರವನ್ನು ಹೇಳ್ಬಿಡ್ತೀನಿ. ಈಗ ರೋಹಿತ್ ಶರ್ಮಾ ಅಂತೂ ನೆಕ್ಸ್ಟ್ T20 world cup ಅಲ್ಲಿ ಇರೋದಿಲ್ಲ, ಅವ್ರ ಜಾಗದಲ್ಲಿ ಕ್ಯಾಪ್ಟನ್ ಯಾರಾಗಬೇಕು?
ಕ್ಯಾಪ್ಟನ್ ಅನುಭವ ಏನು ಬುಮ್ರಾಗೆ ಕೊಡ್ಬೋದು.
ಎಸ್,
ಜಸ್ಪ್ರೀತ್ ಬುಮ್ರಾ, ಹಾರ್ದಿಕ್ ಪಾಂಡ್ಯ ಇಬ್ಬರೊಳಗೆ ಒಬ್ರಿಗೆ ಕೊಟ್ರೆ ಬಹಳ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ವೈಸ್ ಕ್ಯಾಪ್ಟನ್ ಈಗ ಅವರೇ ಇರೋದು.
ಜಸ್ಪ್ರೀತ್ ಬುಮ್ರಾ, ಹಾರ್ದಿಕ್ ಪಾಂಡ್ಯ ಇಬ್ರು ಏಬಲ್ ಪರ್ಸನ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಇದೆ. ಕ್ಯಾಪ್ಟನ್ಶಿಪ್ಗೆ ಎಕ್ಸ್ಪೀರಿಯನ್ಸ್ ಬಹಳ ಮುಖ್ಯ.
ಹ್ಞೂ ಹ್ಞೂ
ಸೊ ಜಸ್ಪ್ರೀತ್ ಬುಮ್ರಾ ಅಥವಾ ಹಾರ್ದಿಕ್ ಪಾಂಡ್ಯ ಸಿಕ್ಕಿದ್ರೆ ಬಹಳ ಒಳ್ಳೇದಾಗಿರುತ್ತೆ.
ಹ್ಞೂ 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 ಎಸ್ ಎಸ್ thank you Guruji, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಿಜವಾಗ್ಲೂ ಕೂಡ ಗೆಲುವಿನ ಹಿಂದೆ ಏನೋ ಒಂದು ಇರುತ್ತೆ. ಗುರುಜಿ ಹೇಳ್ತಿದ್ರು, ಸವಿಸ್ತಾರವಾಗಿ ಹೇಳಿದರು, ಗೆಲ್ಲೋದಕ್ಕೆ ಕಾರಣ ಏನು, ಎಲ್ಲೆಲ್ಲಿ ಎಡುತ್ತಾ ಇದ್ರು, ಯಾಕೆ ಎಡುತ್ತಾ ಇದ್ರು ಅಂತೇಳಿ. ಸೊ ಒಟ್ಟಿನಲ್ಲಿ ನಮಗೆ ಬೇಕಾಗಿರೋದೇನು, ಟ್ರೋಫಿ ಬೇಕಾಗಿತ್ತು, ಆ ಟ್ರೋಫಿಯನ್ನು ತಂದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಂದು 17 ವರ್ಷದ ಕನಸು ಕೊನೆಗೂ ಕೂಡ ನನಸಾಗಿದೆ. ಎಲ್ಲ 140 ಕೋಟಿ ಜನರ ಪ್ರಾರ್ಥನೆಗೆ ಕೊನೆಗೂ ಕೂಡ ಆ ಪ್ರಾರ್ಥನೆಗೆ ಸಿಕ್ಕಿರುವಂಥ ಜಯ ಇದು. ಎಲ್ಲರೂ ಅಂತೂ ಈಗ ಸಂಭ್ರಮದಲ್ಲಿ ತೊಡಗಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಈಗ ರೋಹಿತ್ ಇರೋದಿಲ್ಲ, ವಿರಾಟ್ ಕೊಹ್ಲಿನೂ ಕೂಡ ಇರೋದಿಲ್ಲ, ಅವ್ರ ಜಾಗದಲ್ಲಿ ಯಾರು ಬರ್ತಾರೆ, ಎಂಥ ಆಟಗಾರ ಸೂಕ್ತ ಆಗ್ತಾರೆ ಅಂತೇಳಿ ಕಾದು ನೋಡೋಣ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.